Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನನ್ನ ಒಂದು ಈ ವ್ಲಾಗಲ್ಲಿ ಏನಪ್ಪ ಸ್ಪೆಷಲು ಅಂತ ಹೇಳಿದರೆ ಪನ್ನೀರ್ ಪಕೋಡ ಅಂತೇಳಿ. ಪನ್ನೀರ್ ಪಕೋಡ ಸ್ಪೆಷಲು, ಹಾಗೆ ಅದು ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಮುಂದೆ ಇವತ್ತು ನನ್ನ ಒಂದು ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ದಯವಿಟ್ಟು ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ಪನ್ನೀರ್ ಪಕೋಡ ಹೇಗೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಮುಂಚೆ ನಾನು ಒಂದ್ಸಲ ಮಾಡಿದ್ದೆ ಪನ್ನೀರ್ ಪಕೋಡ ಹೇಗೆ ಮಾಡೋದು ಅಂತೇಳಿ, ತುಂಬ ಟೇಸ್ಟಿಯಾಗಿ ಬಂದಿದ್ದು. ಅದನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ ಇವತ್ತು. ಹೇಗೆ ಮಾಡೋದು ಕ್ರಿಸ್ಪಿಯಾಗಿ ಟೇಸ್ಟಿಫುಲ್ಲಾಗಿ ಪನ್ನೀರ್ ಪಕೋಡ ಹೇಗೆ ಮಾಡೋದು, ಅದು ಪ್ರೋಟೀನು ಸಿಗುತ್ತೆ, ಮಕ್ಕಳಿಗೆ ಹೆಲ್ದಿಯಾಗೂ ಇರುತ್ತೆ, ಮಕ್ಕಳಿಗೂ ತುಂಬ ಟೇಸ್ಟಿಫುಲ್ಲಾಗಿ ಇಷ್ಟಪಟ್ಟು ತಿನ್ನೋವಂಥ ಒಂದು ನ್ಯೂ ಪದಾರ್ಥ ಅಂತಲೇ ಹೇಳ್ಬೋದು, ನ್ಯೂ ರೆಸಿಪಿ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, once again welcome back to my channel. Paneer pakoda ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಇವಾಗ ನಾನು ಒಂದು ಪನ್ನೀರ್ ಪಕೋಡ ಮಾಡ್ತಾ ಇದ್ದೀನಿ. ಪನ್ನೀರ್ ಪಕೋಡಾಗೆ ಏನೇನೆಲ್ಲ ಹಾಕ್ತಾ ಇದ್ದೀನಿ ಬನ್ನಿ ತೋರಿಸ್ತೀನಿ. ನೋಡಿ, ಇಲ್ಲಿ ಸ್ವಲ್ಪ ಎಲೆಕೋಸನ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿರುಗಾಯಿ, ಸ್ವಲ್ಪ ನಿಂಬೆಹಣ್ಣು, ಹಾಗೆ ಪನ್ನೀರ್ ಪಕೋಡ ಮಾಡಲಿಕ್ಕೆ ಈ ಒಂದು ಪನ್ನೀರ್, ಓಕೆನಾ, ಪನ್ನೀರ್ ತೊಗೊಂಡಿದ್ದೀನಿ. ಹಾಗೆ ಕಾರ್ನ್ಫ್ಲೋರ್ ಹಿಟ್ಟು, ಹಾಗೆ ಉಪ್ಪು, ಹಾಗೆ ಮೈದಾ, ಇಷ್ಟು ನಾನು ಯೂಸ್ ಮಾಡಿ ಮಾಡ್ತಾ ಇರೋಂಥದ್ದು. ಇವಾಗ ಬನ್ನಿ ಮಾಡೋಣ. ಏನು ಅಂದರೆ ಪನ್ನೀರ್ ಪಕೋಡ. ಇವಾಗ ಎಲೆಕೋಸನ್ನ ಈ ಒಂದು ಬೌಲಿಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ನಿಮಗೆ ಬೇಕು ಅಂದರೆ ಇನ್ನೂ ಸಣ್ಣದಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಹಾಕ್ಬಿಡ್ತೀನಿ ಆಯಿತಾ, ಇಷ್ಟನ್ನು ಹಾಕ್ಬಿಡ್ತೀನಿ. ಹಾಗೆ ನೋಡಿಕೊಂಡು ನೀವು ಎಷ್ಟು ಎಲೆಕೋಸು ತಗೊಂಡಿರ್ತೀರಲ್ವ ಅದು ನೋಡಿಕೊಂಡು ಮೈದಾ ಹಿಟ್ಟು ಹಾಕ್ಕೊಳ್ಳಿ. ನಾನು ಕೂಡ ಅಷ್ಟೇ ಇಷ್ಟು ಎಲೆಕೋಸಿಗೆ ನೋಡಿಕೊಂಡು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ಸ್ಪೂನ್ ಹಾಕಿದ್ದೀನಿ. ಹಿಟ್ಟು ಕಾರ್ನ್ಫ್ಲೋರು ಕೂಡ ಒಂದು 2 ಸ್ಪೂನ್ ಹಾಕಿದ್ದೀನಿ ಅಂದ್ಕೊಳ್ಳಿ, ಓಕೆನಾ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಗರಂ ಮಸಾಲ ಹಾಕೋಣ. ಇದು ಆಪ್ಷನಲ್ಲು, ನೀವು ಹಾಕ್ಲೇಬೇಕು ಅಂತ ಏನಿಲ್ಲ. ಬೇಕು ಅಂದರೆ ಈ ಅಚ್ಕಾರದ ಪುಡಿ ಸ್ವಲ್ಪ, ಹಾಗೆ ಅರಿಶಿನ ಪುಡಿ ಸ್ವಲ್ಪ, ಹಾಗೆ ಗರಂ ಮಸಾಲ ಸ್ವಲ್ಪ, ಸ್ವಲ್ಪ ಬಿರಿಯಾನಿ ಪೌಡರ್, ಇಷ್ಟನ್ನು ಹಾಕೋಬೋದು. ಇದು ಆಪ್ಷನಲ್, ಓಕೆನಾ. ನಿಂಬೆಹಣ್ಣ 2 ಡ್ರಾಪ್ ಹಾಕ್ತೀನಿ, ಓಕೆನಾ.
ಹಾಂ, ಒಂದು 2 ಹನಿ ಹಾಕಿದ್ದೀನಿ. ಇವಾಗ ಬಂದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇದನ್ನು ನೀರು ಹಾಕ್ತೇನೆ ನೀಟಾಗಿ ಚೆನ್ನಾಗಿ ಈ ಪೌಡರ್ಸ್ ಎಲ್ಲ ಏನು ಹಾಕಿದ್ದೀವಲ್ಲ, ಕಾರ್ನ್ಫ್ಲೋರ್ ಹಿಟ್ಟು, ಹಾಗೆ ಮೈದಾ ಹಿಟ್ಟು, ಏನು ಗರಂ ಮಸಾಲ, ಬಿರಿಯಾನಿ ಪೌಡರು, ಯೆಲ್ಲೋ ಪೌಡರು, ಎಲ್ಲ ಒಂದು ಗರಂ ಮಸಾಲದ ಏನು ಐಟಮ್ಸ್ ಎಲ್ಲ ನಾನು ಹಾಕ್ಕೊಂಡಿದ್ದೀನಲ್ವ, ಅಚ್ಚ ಖಾರದ ಪುಡಿ ಎಲ್ಲನೂ ಕೂಡ ಚೆನ್ನಾಗಿ ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಂತರ ಸ್ವಲ್ಪ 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 ಮಾತ್ರ ನೀರನ್ನ ನಾವು ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಅದನ್ನು ಕಲಿಸ್ಕೋಬೇಕಾಗುತ್ತೆ. ಜಾಸ್ತಿ ತೆಳುವಾಗಿ ಕಲಿಸ್ಕೋಬಾರ್ದು, ಯಾಕಂದರೆ ಅದ್ರ ಕೋಟಿಂಗು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ ಇನ್ನೂ ಒಂದು ಟಿಪ್ಸ್ ನಾನು ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲೆಕೋಸನ್ನ ಸ್ವಲ್ಪ ಚಿಕ್ಕದಾಗಿ ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ನನ್ನ ಹತ್ರ ಮೀಶೋಯಿಂದ ಬೈ ಮಾಡೋದು ಇತ್ತು, ಬಟ್ ಆದರೆ ನಾನು ಅದನ್ನು ಐಡಿಯಾ ನಾನು ಹಿಂಗೆ ಪರವಾಗಿಲ್ಲ ಹಿಂಗೆ ಮಾಡಿದ್ರು ಚೆನ್ನಾಗಿ ಬರುತ್ತೆ ಅಂತೇಳಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಹಾಗಾಗಿ ಅದರಿಂದ ನಾನು ಸಣ್ಣದಾಗಿ ಕೂಡ ನಾನು ಸ್ಲೈಸಸ್ ಮಾಡ್ಕೋಬೋದಾಗಿತ್ತು. ಚೆನ್ನಾಗಿ ಕೋಟಿಂಗ್ ಕುತ್ಕೊತಾ ಇತ್ತು. ಸ್ವಲ್ಪ ಎಲೆಕೋಸಿನ ಒಂದು ಲೇಯರ್ ದೊಡ್ಡದಾಯಿತು ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಅದು ಓಪನ್ ಆಗಲಿಕ್ಕೆ ಚಾನ್ಸ್ ಜಾಸ್ತಿ ಇರುತ್ತೆ ಇಷ್ಟು ದೊಡ್ಡದು ಎಲೆಕೋಸನ್ನ ನಾವು ಕಟ್ ಮಾಡ್ಕೊಳ್ಳೋದ್ರಿಂದ. ಇದಕ್ಕಿಂತ ಸ್ವಲ್ಪ ನಿಮಗೆ ಆ ಒಂದು ಜಾರ್ನ ಒಂದು ಮನೆಯಲ್ಲಿ ಏನಾದರೂ ಇತ್ತು ಅಂದರೆ ಆ ಒಂದು ಜಾರ್ನ ಸಹಾಯದಿಂದ ನೀವು ಎಲೆಕೋಸನ್ನ ಕಟ್ ಮಾಡಿಕೊಂಡು ತುಂಬಾ ಸಣ್ಣದಾಗಿ ಈ ಒಂದು ಏನಿದೆ ಅಲ್ವಾ ಎಲೆಕೋಸಿನ ಒಂದು ಸ್ಟಫಿಂಗ್ ನಾವು ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದರೊಳಗಡೆ ಈ ಒಂದು ಏನಿದೆ ಅಂತಂದರೆ ಈ ಪನ್ನೀರನ್ನ ಇಟ್ಬಿಟ್ಟು ನಾವು ನೀಟಾಗಿ ಕವರ್ ಮಾಡಿ ನಾವು ಎಣ್ಣೆಯಲ್ಲಿ ತೇಲ್ಸೋದ್ರಿಂದ ಈ ಒಂದು ಪನ್ನೀರ್ ಪಕೋಡ ಅಂದರೆ ಎಲೆಕೋಸಿನಿಂದ ಮಾಡಿದಂಥ ಪನ್ನೀರ್ ಪಕೋಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಮಾಡಿರೋ ರೀತಿಯೇ ಮಾಡಿ ಎಲೆಕೋಸನ್ನ ಮಾತ್ರ ಚಿಕ್ಕದಾಗಿ ಸ್ಲೈಸಸ್ ಮಾಡ್ಕೊಳ್ಳಿ ಅಂತ ನಾನು ಟಿಪ್ಸ್ ಹೇಳ್ತೀನಿ. ಇನ್ನೊಂದು ಅದೊಂದು ಮಾತ್ರ ಮಿಸ್ ಮಾಡಬೇಡಿ. ಈ ಒಂದು ಎಲೆಕೋಸಿನ ಪನ್ನೀರ್ ಪಕೋಡ ತುಂಬಾ ಟೇಸ್ಟಿಯಾಗಿತ್ತು. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಇನ್ನೇನು ಎಕ್ಸಾಮ್ ಮುಗಿದ ತಕ್ಷಣವೇ ಮಕ್ಕಳಿಗೆ ಸಮ್ಮರ್ ಇನ್ನೇನು ಸ್ಟಾರ್ಟ್ ಆಯ್ತಲ್ವಾ, ರಜದಲ್ಲಿರ್ತಾರೆ ಮಕ್ಕಳಿಗೆ ಈ ಥರದ್ದೆಲ್ಲ ಒಂದೊಂದು ರೆಸಿಪೀಸ್ನ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಆರೋಗ್ಯಕ್ಕೂ ಕೂಡ ಹೆಲ್ದಿ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರಿಂದ ಪ್ರೋಟೀನ್ ಎಲ್ಲ ಸಿಗುತ್ತೆ, ತುಂಬಾ ಒಳ್ಳೆಯದು, ಆರೋಗ್ಯಕರವಾಗಿರುತ್ತೆ ಅಂತ ಹೇಳ್ಬೋದು.
ಅಂತಲೇ
ನೀವು ನೋಡ್ತಾ ಇರ್ಬೋದು, ನಾವು ಇಂಚೆ ಸಣ್ಣ ಸಣ್ಣ ಮಕ್ಕಳಿದ್ದಾಗ ನಮ್ಮಮ್ಮರು ಕೂಡ ಇದೇ ಥರನೇ ಮಾಡ್ಕೊಡ್ತಾ ಇದ್ವಿ. ಈರುಳ್ಳಿ ಬೋಂಡ, ಕಡಲೆ ಹಿಟ್ಟಿನಿಂದ ಮಾಡ್ತಾ ಇದ್ದಂಥ ಈರುಳ್ಳಿ ಬೋಂಡ, ಅದಕ್ಕೆ ಆಲೂಗೆಡ್ಡೆದು ಕೂಡ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಸೇಮ್ ಅದೇ ಒಂದು ಕೋಟಿಂಗಲ್ಲಿ ಚೆನ್ನಾಗಿ ನೋಡಲಿಕ್ಕೂ ಹಾಗೆ ಕಾಣುತ್ತೆ. ಬಟ್ ಆದರೆ ಇದಕ್ಕೆ ಏನು ವ್ಯತ್ಯಾಸ ಅಂದರೆ ನಾವು ಹಾಕಿರೋಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ ವ್ಯತ್ಯಾಸ ಅಂತಲೇ ವ್ಯತ್ಯಾಸವಾಗೇ ಇದೆ. ಅಂತಂದರೆ ಚಿಲ್ಲಿ ಪೌಡರ್ ಒಂದು ಬಿಟ್ಟು ಇದರಲ್ಲಿ ಕಾರ್ನ್ಫ್ಲೋರ್ ಹಿಟ್ಟು, ಮೈದಾ ಹಿಟ್ಟು, ಹಾಗೆ ಎಲೆಕೋಸು, ಈ ಪನ್ನೀರ್ ಎಲ್ಲನೂ ಕೂಡ ಚೇಂಜ್ ಇರೋಂಥದ್ದೇ, ಫಾರ್ ಎ ಚೇಂಜ್ ಇದೆ. ಬಟ್ ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬೋಂಡ ಮುಂಚೆ ಮಾಡ್ತಿದ್ದಂಥ ಬೋಂಡಗಿಂತನೂ ಕೂಡ ಈ ಒಂದು ಎಲೆಕೋಸಿನಿಂದ ಮಾಡಿದಂಥ ಪನ್ನೀರ್ ಪ್ರೋಟೀನ್ ಇರೋಂಥ ಹೆಲ್ದಿಕರವಾಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಒಂದು ಮಕ್ಕಳಿಗೆ ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಸಂಜೆ ಟೈಮಲ್ಲಿ ಮಕ್ಕಳು ಆರಾಮ್ಸೆ ಇವಾಗ 1ರಿಂದ 2 ತಿಂಗಳು ಮನೇಲಿ ಇರ್ತಾರೆ. ಇವಾಗಂತೂ ರದ್ದಲ್ಲಿ ಮಕ್ಕಳಿಗೆ ಮನೇಲಿ ಟೈಮ್ ಪಾಸ್ ಮಾಡೋದು ತುಂಬಾ ಕಷ್ಟ ಅನಿಸುತ್ತೆ ಅಲ್ವಾ? ಈಗ ಮಾರ್ಚ್ ತಿಂಗಳಿಗೆ ಏನಾದರೂ ರಜಾ ಕೊಟ್ಟರೆ, ಎಕ್ಸಾಮ್ ಮುಗಿದ ತಕ್ಷಣ ರಜಾ ಸಿಕ್ತು ಅಂತಂದರೆ ಹಾಲಿಡೇಸಲ್ಲಿ ಮಕ್ಕಳಿಗೆ ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಇಲ್ಲ ಮನೇಲಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಿ ಅಂತ ಕಾಡಿಸ್ತಾ ಇರ್ತಾರೆ. ಇವಾಗ ಒಂದು ಈ ಥರದೊಂದು ಪ್ರೋಟೀನ್ ಇರೋವಂಥದ್ದು, ಹೆಲ್ದಿಕರವಾಗಿರೋವಂಥದ್ದು ಮಕ್ಕಳಿಗೆ ಈ ಥರದೊಂದು ಡಿಶ್ ಮಾಡಿಕೊಟ್ರೆ, ಈ ಥರದೊಂದು ರೆಸಿಪಿ ಮಾಡಿಕೊಟ್ರೆ ಎಷ್ಟು ಖುಷಿಯಾಗಿ ತಿನ್ಕೊಂಡು ಮನೆ ತುಂಬ ಓಡಾಡ್ತಾ ಇರ್ತಾರೆ. ನಾವು ಆ ಒಂದು ಆನಂದ ನೋಡೋದಕ್ಕೆ, ಸವಿಯೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಪ್ಲೀಸ್ ಮಕ್ಕಳಿಗೆ ಇದೊಂದು ಒಳ್ಳೆ ರೆಸಿಪಿ ಆಗಿದೆ, ಮಾಡಿ ಟ್ರೈ ಮಾಡಿ ಮಕ್ಕಳಿಗೂ ಕೂಡ ಟೇಸ್ಟ್ ಮಾಡಲಿಕ್ಕೆ ಕೊಡಿ, ಎಷ್ಟು ಖುಷಿ ಪಡ್ತಾರೆ ಅಂತ ಆನಂದ ಪಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿದೆ ಅಂತ. ಅದನ್ನು ನಾನೀಗ ಕಟ್ ಮಾಡಿ ಓಪನ್ ಮಾಡಿ ನೋಡಿದಾಗ ಪನ್ನೀರು ನೀವು ನೋಡ್ತಾ ಇದ್ದೀರಾ. ನೋಡ್ತಾ ನೋಡ್ತಾ ಇರುವಾಗಲೇ ನಮಗೆ ಇನ್ನೊಮ್ಮೆ ಮತ್ತೊಮ್ಮೆ ನನಗೆ ಬಾಯಿ ನೀರು ಬರ್ತಾ ಇದೆ. ನಾನು ವಾಯ್ಸ್ ಓವರ್ ಕೊಡುವಾಗ ನನ್ನ ಮಗಳಿಗಂತೂ ಈ ಒಂದು ರೆಸಿಪಿ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಅವಳಂತೂ ಇಷ್ಟಪಟ್ಟು ತಿಂದಳು. ಈ ಪನ್ನೀರಿಂದ ಮಾಡ್ಕೊಡೋಂಥ ಪ್ರತಿಯೊಂದು ರೆಸಿಪೀಸೂ ಅವಳಿಗೆ ಇಷ್ಟ ಆಗುತ್ತೆ. ಅದರಲ್ಲೂ ಈ ಬೋಂಡ, ಎಲೆಕೋಸಿನ ಒಂದು ಪನ್ನೀರ್ ಬೋಂಡ ಅಂತಲೇ ಹೇಳ್ಬೋದು. ಇದನ್ನು ಅವಳು ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಕುಕುಮರಿ ಅಂತಂದರೆ ಈ ಥರ ಸ್ನ್ಯಾಕ್ಸು, ಕುರ್ಕುರೆ ತಿಂಡಿ ಈ ಥರದ್ದೆಲ್ಲ ತುಂಬಾ ಇಷ್ಟಪಡ್ತಾಳೆ ಅಂತಲೇ ಹೇಳ್ಬೋದು.
ಇಷ್ಟಪಟ್ಟು ತಿಂದು.
ಈ ಥರ ಒಂದು ಪ್ರತಿದಿನ ನನ್ನ ಮಗಳಿಗೆ ಏನಾದರೂ ಒಂದು ಹೊಸ ಹೊಸ ರೆಸಿಪಿ ಮಾಡಿಕೊಡ್ತಾ ಇದ್ದರೆ ಅವಳಂತೂ ತುಂಬಾ ಖುಷಿಯಾಗಿ ಹಾಯಾಗಿ ಇರ್ತಾಳೆ. ಯಾವುದೇ ಒಂದು ಆ ಕಡೆ ಈ ಕಡೆ ಒಂದು ಮೈಂಡ್ ಡೈವರ್ಟ್ ಆಗೋದಿಲ್ಲ. ಮಕ್ಕಳ ಈ ರೀತಿ ಖುಷಿಯಾಗಿಡೋದ್ರಲ್ಲಿ ತುಂಬಾ ಖುಷಿ ಇರುತ್ತೆ.
ಹಾ, take it. Thank you.
ಚೆನ್ನಾಗಿದೆ ಗಾಯ್ಸ್. ಚೆನ್ನಾಯ್ತಾ? ಹ್ಞೂ.
ಓಕೆ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಹೇಗೆ ಪನ್ನೀರ್ ಪಕೋಡ ಮಾಡೋಂಥದ್ದು. ನಾನು ಮಾಡಿದಂಥ ಹೊಸ ಡಿಶ್, ನ್ಯೂ ಡಿಶ್ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ನ್ಯೂ ಡಿಶೇ ಬೇರೆ ಎಲ್ಲಿ ಯಾವ ಒಂದು ರಾಜ್ಯದಲ್ಲೋ ಅಥವಾ ಬೇರೆ ಒಂದು ಜಾಗದಲ್ಲಿ, ಬೇರೆ ಒಂದು ಸ್ಥಳದಲ್ಲಿ ನ್ಯೂ ಆಗಿ ಇದನ್ನು ಟ್ರೆಂಡಿಂಗಲ್ಲಿ ಓಡ್ತಿದ್ದಾಗ ಹೇಳಕ್ಕೆ ಬರೋದಿಲ್ಲ. ನಾನು ಒಂದು ಫಾರ್ ಎ ಚೇಂಜ್ ಇರಲಿ ಅಂತೇಳಿ ಈ ರೀತಿ ಪನ್ನೀರ್ ಪಕೋಡ ಮಾಡಿದ್ದೀನಿ. ಹೇಗಿತ್ತು ಅಂತ ನೀವು ಕೂಡ ಟ್ರೈ ಮಾಡಿ ಒಮ್ಮೆ ಟೇಸ್ಟ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮಾಡಿದಂಥ ಹೊಸ ನ್ಯೂ ಪನ್ನೀರ್ ಪಕೋಡ, ಓಕೆನಾ, ಈ ರೀತಿ ಇತ್ತು. ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು, ನನಗೂ ಕೂಡ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾ ಎಲ್ರಿಗೂ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you all.